2-3 ದಿನಗಳಲ್ಲಿ ಕಾವೇರಿ ಆರತಿ ಕಾರ್ಯಕ್ರಮದ ಸ್ವರೂಪ ಪ್ರಕಟಣೆ, ಡಿಸಿಎಂ ಡಿಕೆ ಶಿವಕುಮಾರ್. ಮುಂದಿನ 2-3 ದಿನಗಳಲ್ಲಿ ಕಾವೇರಿ ಆರತಿ ಕಾರ್ಯಕ್ರಮದ ಸ್ವರೂಪ ಪ್ರಕಟಣೆ ನಡೆಯಲಿದೆ ಎಂದು ಡಿಕೆಶಿ ತಿಳಿಸಿದರು. ಅಣೆಕಟ್ಟೆಗೆ ತೊಂದರೆ ಎಂಬ ಆತಂಕದಿಂದ ರೈತರು ವಿರೋಧಿಸಿದ್ದಾರೆ. ಸ್ಪಷ್ಟನೆ ನೀಡುತ್ತೇವೆ ಎಂದು ಡಿಕೆಶಿ ಭರವಸೆ. ತಾಯಿ ಕಾವೇರಿ ಎಲ್ಲರ ಆಸ್ತಿ. ಈ ಕಾರ್ಯಕ್ರಮ ಸಂಸ್ಕೃತಿ ಸಂರಕ್ಷಣೆ ಮತ್ತು ಉದ್ಯೋಗ ಸೃಷ್ಟಿಗೆ ಸಹಾಯ ಮಾಡಲಿದೆ. ಸ್ಯಾಂಕಿ ಕೆರೆಯಲ್ಲಿನ ಪ್ರಯೋಗಾತ್ಮಕ ಕಾವೇರಿ ಆರತಿಗೆ 25,000 ಜನ ಬಂದಿದ್ದರು. ನ್ಯಾಯಾಲಯ ಅನುಮತಿ ನೀಡಿತ್ತು. ಸುಮಾರು 2000 ನೇರ ಉದ್ಯೋಗಗಳು ಸಿಗಲಿವೆ. ಮಂಡ್ಯ, ಮೈಸೂರು ಸ್ಥಳೀಯರಿಗೆ ಆದ್ಯತೆ ನೀಡಲಾಗುತ್ತದೆ. ಆದಿಚುಂಚನಗಿರಿ ಮಠದಲ್ಲಿ ಪುರೋಹಿತರಿಗೆ ತರಬೇತಿ, ಸ್ಥಳೀಯ ಕಲಾವಿದರು ಭಾಗವಹಿಸಲಿದ್ದಾರೆ. 20 ಶಾಸಕರ ತಂಡ ಉತ್ತರ ಭಾರತ ಪ್ರವಾಸ ಮಾಡಿ ಆರತಿ ಅಧ್ಯಯನ ವರದಿ ಸಲ್ಲಿಸಿದೆ. ಜಲಸಂಪನ್ಮೂಲ, ಪ್ರವಾಸೋದ್ಯಮ, ಬಿಎಲ್, ಧಾರ್ಮಿಕ ದತ್ತಿ ಇತ್ಯಾದಿ ಇಲಾಖೆಗಳಿಂದ ಅನುದಾನ ಒದಗಿಸಲಾಗುತ್ತದೆ. ಕೆಲ ವಿರೋಧಗಳಿದ್ದರೂ ಹೆಚ್ಚಿನವರು ಕಾರ್ಯಕ್ರಮಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಸಭೆಗಳ ಮೂಲಕ ಅಸಮಾಧಾನ ಪರಿಹಾರ.
ಅಧಿಕಾರಿಗಳ ಪರವಾಗಿ ರಾಮ್ ಪ್ರಸಾದ್ ಅವರೇ, ನಮ್ಮ ಜಿಲ್ಲಾಧಿಕಾರಿಗಳು, ವಿಧಾನ ಪರಿಷತ್ತಿನ ಸದಸ್ಯರು, ನಮ್ಮ ಸ್ಥಳೀಯ ಶಾಸಕರು ಮತ್ತು ಚೆಸ್ಕಾಂ ಚೇರ್ಮನ್ ಇದ್ದಾರೆ ಬಂಡಿ ಸಿದ್ದೇಗೌಡರು, ಸೊ ಗೂಳಿಗೌಡರು ಎಲ್ಲ ಕೂಡ ಇದ್ದಾರೆ. ಕೆಲವು ರೈತರ ಮುಖಂಡರುಗಳು ಕೂಡ ಎಲ್ಲ ಬಂದಿದ್ದಾರೆ. ಇವತ್ತು ಕಾವೇರಿ ಆರತಿ, ನಮ್ಮ ಕರ್ನಾಟಕ ರಾಜ್ಯದ ಆರತಿ ಕಾವೇರಿ ಇಡೀ ಬೆಂಗಳೂರಿಗೆ, ನಮ್ಮ ರೈತರಿಗೆ, ತಮಿಳುನಾಡು ರೈತರಿಗೆ, ಪಾಂಡಿಚೇರಿ ರೈತರಿಗೆ ಮತ್ತು ಕೇರಳ ಎಲ್ಲ ಕಾವೇರಿ ಜಲಾನಯನ ಪ್ರದೇಶಕ್ಕೆ ಎಲ್ಲ ವಿವಿಧ ರೀತಿಯಲ್ಲಿ ಅನುಕೂಲ ಆಗ್ತಾ ಇದೆ. ನನಗೊಂದು ನಂಬಿಕೆ, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗೋದಿಲ್ಲ ಅನ್ನೋದು ನನಗೆ ನಂಬಿಕೆ. ಈ ಹಿನ್ನೆಲೆಯಲ್ಲಿ ನಾವು ಈ ದೇಶದ ಪರಂಪರೆಯಲ್ಲಿ ನಾನು ಅನೇಕ ಕಡೆ ನೋಡಿದ್ದೇನೆ. ಗಂಗಾ ಆರತಿ ನೋಡಿದ್ದೇನೆ, ತುಂಗಾ ಆರತಿ ನಮ್ಮ ರಾಜ್ಯದಲ್ಲೇ ನಡೀತಾ ಇದೆ. ಸುಮಾರು ತುಂಗಾ ನದಿ ಅಡಿಯಲ್ಲಿ ಹಿಂದೆ ಬಿಜೆಪಿಯವರ ಕಾಲದಲ್ಲೂ ಕೂಡ ಅದನ್ನ ಪ್ರಾರಂಭ ಮಾಡಿಸಿದ್ದಾರೆ.
ತಮ್ಮ ಕಾಲದಲ್ಲೇ ಪ್ರಾರಂಭ, ತಾವೇ ಪ್ರಾರಂಭ.
ಅದು ಇಲ್ಲಲ್ಲ, ನಮ್ಮ ಕಾಲದಲ್ಲಿ ನಾನು ಇದ್ರಲ್ಲಿ ಮಾಡಿದೆ, ಎಲ್ಲಿ ವಿಜಯನಗರದಲ್ಲಿ.
ನಾನು ಮಾಡಿ.
ಅದಾದ ಮೇಲೆ ತಿರ್ಗಾ ಮಧ್ಯದಲ್ಲಿ ಇನ್ನೊಂದು ಕಡೆ ಈಗಾಗಲೇ ಪ್ರಾರಂಭ ಮಾಡಿ ನಾವು ಕನ್ನಡ ನಮ್ಮ ಇಲಾಖೆಯಿಂದ ಹಣ ಕೂಡ ಹೋಗಿದೆ. ಈಗ ಇದಕ್ಕೆ ಹೊಸ ರೂಪ ಕೊಡಬೇಕು ಅಂತ ಹೇಳಿ ನಾವು ಇದಕ್ಕೆ ಪ್ರಾರಂಭವನ್ನು ಮಾಡಿದ್ದೇವೆ. ಹಿಂದಿಂದ ಕೂಡ ಮಹಾರಾಜರು ಬಹಳ ಆ ಉದ್ಯಾನವನ ಕಾಲದಿಂದ ಹಿಡಿದು ಕೂಡ ನಡೆಸಿ, ನಮ್ಮ ಗುಂಡೂರಾವ್ ಕಾಲದಲ್ಲಿ ಅದಕ್ಕೊಂದು ಮ್ಯೂಸಿಕಲ್ ಫೌಂಟೇನ್ ಕ್ರಿಯೇಟ್ ಮಾಡಿ, ಇವತ್ತು ಕೂಡ 7-8 ಸಾವಿರ ಜನ ಸಾರ್ವಜನಿಕರು, ಪ್ರವಾಸಿಗರು ಅಲ್ಲಿಗೆ ಬರ್ತಾ ಇದ್ದಾರೆ. ಇನ್ನ ಪ್ರವಾಸಿಗರನ್ನ ಹೆಚ್ಚಿಸಬೇಕು. ಬೆಂಗಳೂರಿಂದ ಕೇವಲ 1-1.5 ಗಂಟೆಲಿ ಬಂದು ಪ್ರವಾಸದಲ್ಲಿ ಪಾಲ್ಗೊಂಡು ನೋಡಬೇಕಾದಂತ ಒಂದು ಸ್ಥಳ ನಮ್ಮ ಮೈಸೂರು ಕೆಆರ್ಎಸ್. ಇದು ಎರಡು ಕೂಡ ನಾವು ಜನರಿಗೆ ಇನ್ನ ಹೆಚ್ಚಿಗೆ ಆಕರ್ಷಣೆಯನ್ನು ಮಾಡಬೇಕು.